ಎಲ್ಲರಿಗೂ ನಮಸ್ಕಾರ. ಹೆಲ್ಪ್ ಸೊಸೈಟಿ ಮತ್ತು ಸೇವಾ ಟ್ರಸ್ಟ್ ಪಾವಗಡ ಘಟಕ ವತಿಯಿಂದ ಸನ್ಮಾನ. ಶ್ರೀ ನರೇಂದ್ರ ನಾಯಕ್ ಸಿಆರ್ಪಿಗಳು, ಮರದಾಸನಹಳ್ಳಿ, ಪಾವಗಡ ತಾಲೂಕುರವರು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಧಾರವಾಡದಲ್ಲಿ ರಾಜ್ಯ ಮಟ್ಟದ ಉತ್ತಮ ಸಿಆರ್ಪಿ ಶಿಕ್ಷಣ ಸೇವಾ ಪ್ರಶಸ್ತಿಯನ್ನು ಪಡೆದು ಪಾವಗಡ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಸದರಿ ಪ್ರಶಸ್ತಿಗೆ ಭಾಜನರಾಗಿರುವ ಶ್ರೀ ನರೇಂದ್ರ ನಾಯ್ಕ್ ಎನ್ರವರು ಹೆಲ್ಪ್ ಸೊಸೈಟಿ ಮತ್ತು ಸೇವಾ ಟ್ರಸ್ಟ್ ಪಾವಗಡ ತಾಲೂಕು ಘಟಕ ಹೆಮ್ಮೆಯಿಂದ ಇಂದು ಶಿಕ್ಷಕರ ಗೃಹಕ್ಕೆ ಭೇಟಿ ನೀಡಿ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಿದೆ. ಈ ಸಂದರ್ಭದಲ್ಲಿ ಹೆಲ್ಪ್ ಸೊಸೈಟಿ ಅಧ್ಯಕ್ಷ ಮನಂ ಶಶಿಕಿರಣ್, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಬೇಕರಿ ನಾಗರಾಜ್, ಪದಾಧಿಕಾರಿಗಳಾದ ಅರವಿಂದ್, ನರೇಶ್ ಹಾಗೂ ಶಿಕ್ಷಕರ ಕುಟುಂಬಸ್ಥರು ಹಾಜರಿದ್ದರು. ವರದಿ ಮಾರುತಿ, MS MEDIA.
ನಮ್ಮ ಪಾವಗಡ ತಾಲೂಕಿನ ತಾಂಡವಾಸಿಯಾದ ಶ್ರೀಯುತ ನರೇಂದ್ರ ನಾಯಕ್ರವರು ಮೊನ್ನೆ ತಾನೇ ಹದಿನಾರನೇ ತಾರೀಕು ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಏನು ಗಳಿಸಿದ್ದಾರೆ, ಆ ಒಂದು ಗಳಿಸಿರೋ ಒಂದು ಹಿನ್ನೆಲೆಯಲ್ಲಿ ನಾವು ಅವ್ರನ್ನ ಇವತ್ತು ಅಭಿನಂದಿಸಲಿಕ್ಕೆ ಹೆಲ್ಪ್ ಸೊಸೈಟಿ ತಂಡ ಹಾಗೂ ಸೇವಾ ಟ್ರಸ್ಟ್, ಹೆಲ್ಪ್ ಸೊಸೈಟಿ ತಂಡ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ನಮ್ಮ ಶಿಕ್ಷಕರನ್ನ ನರೇಂದ್ರ ನಾಯಕ್ ಅವ್ರನ್ನ ಇವತ್ತು ಸನ್ಮಾನ ಮಾಡಲಿಕ್ಕೆ ನಮ್ಮ ತಂಡ ಇವತ್ತು ಅವರ ಗೃಹಕ್ಕೆ ಆಗಮಿಸಿ ಅವ್ರನ್ನ ಅದ್ಧೂರಿಯಾಗಿ ಸನ್ಮಾನವನ್ನು ಮಾಡಿದ್ದೇವೆ. ಆ ಶ್ರೀ ನಾರಾಯಣ ಠಾಕೂರು ಮತ್ತಷ್ಟು ಉತ್ತಮ ಶಿಕ್ಷಕರಾಗಿ ಮತ್ತಷ್ಟು ಸೇವಾ ಪ್ರಶಸ್ತಿಗಳನ್ನು ಮತ್ತು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಮತ್ತು ಮತ್ತೆ ಮತ್ತು ಒಳ್ಳೊಳ್ಳೆ ಪ್ರಶಸ್ತಿಗಳನ್ನು ಲಭಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತಾ ಇದ್ದೀವಿ.
ನನ್ನ ಹೆಸರು ನರೇಂದ್ರ ನಾಯ್ಕ್ ಅಂತೇಳಿ, ಮರದಾಸ್ ಕ್ಲಸ್ಟರ್ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮಾಡುವಂತಹ ಸೇವೆಯನ್ನು ಸುಮಾರು ನಾನು ಈಗ ಸೇವೆಗೆ ಸೇರಿಕೊಂಡು ಹದಿನಾಲ್ಕು ವರ್ಷ ಆಗಿದೆ. ಅಲ್ಲಿಂದನೂ ಶೈಕ್ಷಣಿಕವಾಗಿ ವೃತ್ತಿ ಜೀವನವನ್ನು ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀನಿ. ಈ ಪ್ರಶಸ್ತಿಗಳನ್ನು ಪಡಿಸ್ಕೊಳ್ಳೋದಕ್ಕೆ ನಿಮ್ಮಂಥ ಸೇವಾ ಟ್ರಸ್ಟ್ಗಳು ಮತ್ತು ನಮ್ಮ ಇಲಾಖಾಧಿಕಾರಿಗಳ ಪ್ರೋತ್ಸಾಹದಿಂದ ಇಂತಹ ಇದನ್ನು ಈ ಪ್ರಶಸ್ತಿಗಳನ್ನು ಪಡ್ಕೊತಾ ಇದ್ದೀನಿ. ಈಗ ಮೊನ್ನೆ ಇದು ಬ ಬಂದಿರುವಂಥ ಪ್ರಶಸ್ತಿ ಏನಂದರೆ, ಮಕ್ಕಳಿಗೆ ಉತ್ತಮವಾದಂತಹ ಒಂದು ಬಡ ಮಕ್ಕಳನ್ನು ಗುರುತಿಸಿ ಅವರಿಗೆ ಪುಸ್ತಕಗಳನ್ನು, ಬಟ್ಟೆ ಪ್ರವಚನಗಳನ್ನು ಎಲ್ಲವನ್ನು ಕೊಡಿಸುವುದರ ಜೊತೆಗೆ ಮತ್ತು ಅದರಲ್ಲಿಯೂ ಸಮಾಜ ಸೇವಾ ಪ್ರಶಸ್ತಿಯನ್ನು ಪಡೆದಿದ್ದೀನಿ. ಈಗ ಕಲಿಕೆಗೆ ಒಂದು ಕ್ಲಸ್ಟರ್ ಹೋಬಳಿ ಅಂತ ಜವಾಬ್ದಾರಿ ಕೊಡ್ತಾರೆ. ಹೋಬಳಿಯಲ್ಲಿ ನಾನು ಕಾರ್ಯಕ್ಷಮತೆ ಮತ್ತು ಕಾರ್ಯದಕ್ಷತೆಯಿಂದ ಕೆಲಸ ಮಾಡಿ ನಮ್ಮ ಇಲಾಖೆಯೂ ಗುರುತಿಸಿದೆ. ಹಾಗೆ ಎಲ್ಲ ಪ್ರೆಸ್ ರಿಪೋರ್ಟ್ಸು ನಮ್ಗೆ ಗುರುತಿಸಿ ಈ ಥರ ಸೇವೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ತಾವು ನಮ್ಮ ಮನೆಗೆ ಬಂದು ಸನ್ಮಾನ ಮಾಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.